ಡಿ ಗ್ರೂಪ್ ಎಂಪ್ಲಾಯೀಸ್ಗೂ ಅಷ್ಟೇ ನೀವು ಮಾಡಬೇಕು.
ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಮಾಡಿಸೋಣ, ಮಾಡಿಸ್ತೀನಿ
ಮಾಡಿಸಿ ನೀವು ಈ ಥರ ಹೋದಾಗ, ಒಂದು ರೌಂಡ್ಸ್ ಹೋದಾಗ ಕೇಳಬೇಕು ಅವ್ರನ್ನ, ಏನೇನು ತಾಪತ್ರಯಗಳಿದೆ, ಏನೇನು ತೊಂದರೆಗಳಿದೆ, ಅದನ್ನು ಎಷ್ಟು ಲಿಸ್ಟ್ ಔಟ್ ಮಾಡ್ಕೋಬೇಕು. ಲಿಸ್ಟ್ ಔಟ್ ಮಾಡಿಕೊಂಡು ಯಾವ್ಯಾವ್ದಕ್ಕೆ ಏನೇನು ಸೊಲ್ಯೂಷನ್ ಕಂಡು ಮಾಡೋಕ್ಕೆ ಸಾಧ್ಯತೆ ಇದೆ, ಮ್ಯಾಕ್ಸಿಮಮ್ ನಿಮ್ಮ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ. ಈಗ ಡಾಕ್ಟರ್ಸ್ ಮೇಲೆ ಯಾರು ದೂರ ಹೇಳಿಲ್ಲ. ನಾವು we have no grievance against doctors. Corruption ಬಗ್ಗೆನೂ ಯಾರು ಅಲಿಗೇಷನ್ ಏನು ಮಾಡಲಿಲ್ಲ. ಎಲ್ಲ 1 or 2 ಇರ್ಬೋದು, ಅವ್ರದ್ದು ಡಿ ಗ್ರೂಪ್ ಮೇಲೆ ಅದು. ಅದಕ್ಕೋಸ್ಕರ ಇರೋದೇ ಈಗ ಮೈನು ಡಿ ಗ್ರೂಪ್ ಮತ್ತು ಸೆಕ್ಯೂರಿಟಿ ಇದ್ರ ಮೇಲೆ ಅವ್ರ ಮೇಲೆ ಸ್ವಲ್ಪ ಸೀರಿಯಸ್ ಆಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೋತಾರೆ.
ಸರ್. ತಮ್ಮಿಂದ ನಾವು ಒಂಚೂರು ಹೆಲ್ಪ್ ಬೇಕು ಸರ್. ನಾನು ಗ್ರೂಪ್ ಡಿ ಸ್ಟಾಫ್ ಪೂರ್ತಿ ಟೀಮ್ ಚೇಂಜ್ ಮಾಡ್ತೀನಿ.
ನಿಮ್ದು ಏನಿದೆ ನಿಮ್ದು ಕಳಿಸಿ.
ನಾನು ಪೂರ್ತಿ ಟೀಮ್ ಚೇಂಜ್ ಮಾಡ್ಕೊಡ್ತೀನಿ, ನನಗೆ ಮಾಡಿಸ್ಕೊಡಿ ಸರ್.
ನಿಮ್ದು ಅಲ್ಲಪ್ಪ, ನೀವು ನಿಮ್ದೇನಿದೆ ನಿಮ್ದು ಕೊಡಿ ಪ್ರಾಬ್ಲಮ್ಸ್ 1 2 3 4 ಅಂತ ಹಾಕಿ. ಇವಾಗ ಅವರು ಯಾವ್ಯಾವ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಸರ್ ಜೊತೆ ನಾನು ಅದೇ ಡಿಸ್ಕಸ್ ಮಾಡ್ತಿದ್ದೆ ಸರ್.
ಹಾಂ,
ಇಲ್ಲಿ group D and outsource staff ಇದ್ದಾರಲ್ಲ, 15-20 ಇಯರ್ಸಿಂದ ಎಲ್ಲ ಸೆಟ್ಲ್ ಆಗುತ್ತೆ.
ಕಿತ್ತಾಕ್ಸಿ. ಯಾಕೆ ಅವ್ರನ್ನ ಇಟ್ಕೊಂಡು ಮಾಡ್ಬೇಕು? ಅವರೆಲ್ಲ ಪಳಗ್ಬಿಟ್ಟಿರ್ತಾರೆ.
ಡಿಸ್ಕಸ್ ಮಾಡಿ ಮಾಡ್ತೇವೆ.
ಪಳಗ್ಬಿಟ್ಟು ಏನ್ ಬೇಕು ನಾವೇನ್ ಮಾಡಿದ್ರು ನಡೆಯುತ್ತೆ ಅಂತಂದು ಆಗುತ್ತೆ.
ನಾನು ಸರ್ಗೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ.
ಯಾಕೆಂತಂದ್ರೆ ರೂಟ್ಸ್ ಜಾಸ್ತಿ ಇರುತ್ತೆ ಅವ್ರಿಗೆ. ಬಹಳ ನಿಮ್ಮದು ಆಸ್ಪತ್ರೆ ಬಹಳ ಸೀರಿಯಸ್ ಇದೆ, ಅರ್ಥ ಆಯ್ತಾ?
ಎಸ್
Unless you take care is very difficult. Madam, ನೀವು ಅಷ್ಟೇ, ಎಲ್ಲರೂ ಪ್ರತಿಯೊಬ್ಬರು ನೀವು ಡಿ ಗ್ರೂಪ್ ಎಂಪ್ಲಾಯಿನ ಎಕ್ಸಾಮಿನ್ ಮಾಡಬೇಕು. ಅವ್ನು ಯಾರೋ ಒಂದು ನೋಡ್ಕೊಂಡು 4 ಜನ ಕಿತ್ತಾಕಿ ಅದೇನಾಗುತ್ತೋ ಆಗ್ಲಿ, ಮುಂದಕ್ಕೆ ಯಾಕೆ ಹೆದರ್ತೀರಾ?
ಎಸ್ ಸರ್.
ಹೆದರ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಕಂಪ್ಲೇಂಟ್ ಇದೆ, ತಳ್ಕೊಂಡು ಹೋಗ್ತಾರಲ್ಲ ಅವರು ಡಿಮಾಂಡ್ ಪ್ರಿಫರೆನ್ಸ್ ಕೊಡಲ್ಲ.
ಹ್ಞೂ ಸರ್, ತುಂಬ
ಯಾರಿಗೆ ಎಮರ್ಜೆನ್ಸಿ ಇದೆ ಅವ್ರನ್ನ ಕರ್ಕೊಂಡು ಹೋಗೋಣ, ಯಾರು ದುಡ್ಡು ಕೊಡ್ತಾರೋ ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಹೌದು ಸರ್, ಹಂಗೆ ನಡೀತಾ ಇರೋದು ಇಲ್ಲಿ ಹಾಸ್ಪಿಟ್ಲಲ್ಲಿ. ಅಲ್ಲಿ ಡಾಕ್ಟರ್ ಸ್ಟೂಡೆಂಟ್ ಅವತ್ತು ಹೇಳಿದ್ರು, ಆಂಟಿ ಕರ್ಕೊಂಡು ಹೋಗಿ ಬನ್ನಿ ಅಂದ್ರು. ಅವ್ರು ಮುಟ್ತಾ ಇಲ್ಲ. ನಾನು ಕರ್ಕೊಂಡು ಹೋಗಲ್ಲ, 100 ರೂಪಾಯಿ ಕೊಡೋಕೆ ಬರ್ತಾರಲ್ಲ, 100 ರೂಪಾಯಿಗೆ ಏನು ಬರುತ್ತೆ
ರಮೇಶ್, ನನ್ಗೆ ಯಾರು ಅಂತ ಮುಖ ತೋರಿಸ. ಒಬ್ಬರಲ್ಲ 10 ಜನ ಇದ್ರು ನನ್ನ ಮುಖ ತೋರಿಸು.
ಸರ್? ಫೋಟೋ ಮೊಬೈಲ್ ತೆಗಿಯಕ್ಕೆ ಕೊಡಲ್ಲ ಸರ್.
ಈಗ ಇವರು ಈಗಾಗಲೇ 5,000 ರೂಪಾಯಿ ಕೊಟ್ಟಿದ್ದಾರಂತೆ.
ಅಪ್ಪ, ನನಗೆ ನೀವು ಬರೀ ಮುಖ ತೋರಿಸಿ, ನೀವು ಫೋಟೋ ಹೊಡಿಬೇಡಿ, ನಾನೇ ನಿಮ್ ಜೊತೆಗೆ ಬರ್ತೀನಿ.
ಆಯ್ತು, ಫೋಟೋ ತೆಗೆದೇ ಕೊಡಿ.
ತೆಗೆದುಕೊಡ್ತೀನಿ ಸರ್.
ಹಾಂ, ಆ ಥರ ನೋಡಿದ್ರೆ ಯಾರ್ಯಾರಿದ್ದಾರೆ ಅವ್ರು
ಇವತ್ತಿಂದ ಏನಾರು ಆ ಥರ ನಡೆದ್ರೆ.
ರಮೇಶ್, ನೀವು ನನ್ಗೆ ಈಗಲೇ ಬನ್ನಿ, ನನ್ನ ಜೊತೆಗೆ ಬನ್ನಿ, ಮುಖ ತೋರಿಸಿ ನನ್ಗೆ ಸಾಕು ಅಷ್ಟೇ.
ತೆಗೆದು ಇವ್ರು ಕೊಡಿ.
ಇವತ್ತು ಬಂದಿಲ್ಲ ಸರ್ ಅವ್ರ ಡ್ಯೂಟಿ.
ಇಲ್ಲ, ಆಮೇಲೆ ನಾವು ತೋರಿಸ್ತೀವಿ, ಕಳಿಸ್ತೀವಿ ಚೇಂಬರ್ಗೆ.
ಓಕೆ ಹಾಂ, ಓಕೆ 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 ಓಕೆ.
ನೀವು ಬಂದು ಮುಖ ತೋರಿಸಿ
ರಾತ್ರಿ ಎನಿಮಾ ಕೊಡೋಕ್ಕೆ 100 ರೂಪಾಯಿ ಕೊಟ್ಟಿದ್ದೆ, ಎನಿಮಾ ಕೊಡೋಕ್ಕೆ.
ನಾಲ್ಕು ನೋಡಿ, 4 ಜನ ರಿಮೂವ್ ಮಾಡಿ ಅಂತವ್ರನ್ನ ಬೇರೆ ತಗೊಳ್ಳಿ ಬೇಕಾದ್ರೆ.
ನಾನು
4 ಜನ ರಿಮೂವ್ ಮಾಡಿ ಪಬ್ಲಿಷ್ ಮಾಡಿಸಿ, ಎಲ್ಲ ಕಡೆ ಮಿಕ್ಕಿನಾದ್ರೆ ಅಲರ್ಟ್ ಆಗ್ತಾರೆ.
ಸರ್. 20 ಮೆಂಬರ್ಸ್ನ ರಿಮೂವ್ ಮಾಡಿ ಚೇಂಜ್ ಮಾಡಿ ಅಂತ ಕೊಟ್ಟಿದ್ದೆ ಸರ್. ಕೊಟ್ಟರೆ ಅಷ್ಟು ಗಲಾಟೆ ಮಾಡಿದ್ರು ಅವ್ರಿಗೆ, ಡೀನ್ ಅವ್ರಿಗೆಲ್ಲ ಇನ್ಫ್ಲೂಯೆನ್ಸ್ ತಂದು ನಮಗೇನೆ ಇನ್ಸಲ್ಟ್ ಮಾಡಿದ್ರು ಸರ್.
ಆಮೇಲೆ
ಇನ್ಫ್ಲೂಯೆನ್ಸ್ ತರ್ತಾರೆ ಅಂತಂದ್ರೆ ಅಂತವ್ರನ್ನ ಇಟ್ಕೊಂಡ್ರೆ ಏನ್ ಮಾಡ್ಬೇಕಪ್ಪ? ಕರಪ್ಟ್ ಫೆಲೋಸ್ ಇಟ್ಕೊಂಡ್ರೆ
ಚೇಂಜ್ ಮಾಡಿದ್ರು
ಸರ್, ಸೆಕ್ಯೂರಿಟಿಗಳಿಗೆ ಬಾಯಿಗೆ ಬಂದಂಗೆ ಬೈತಾರೆ ಸರ್, ಕೆಟ್ಟದಾಗಿ. ಅಂದರೆ ಆ ವರ್ಡ್ಗಳನ್ನ ಕೇಳೋಕ್ಕಾಗಲ್ಲ.
ಸೆಕ್ಯೂರಿಟಿಯವರು
ಸೆಕ್ಯೂರಿಟಿಯಿಂದ ಹಿಡಿದು ಕಸ ಗುಡ್ಸಕ್ಕೆ ಬರೋರ್ ತನಕನೂ ಅದೇ ಥರ ಬೈತಾರೆ. ಎಷ್ಟು ಕೆಟ್ಟದಾಗಿ ಬೈತಾರೆ ಅಂದರೆ ಆ ಮಾತುಗಳನ್ನ ನೀವು ಕೇಳಿದ್ರೆ ಒಂದು ನಿಮಿಷ ಇರೋದೇ ಇಲ್ಲ ಸರ್. ಕಿವಿ ಮುಚ್ಕೊಂಡು ಹೋಗ್ಬೇಕು, ಆ ಥರ ಕೆಟ್ಟದಾಗಿ ಬೈತಾರೆ ಸರ್.
ಯಾರು? ಸೆಕ್ಯೂರಿಟಿ,
ಮತ್ತೆ ಇವರು ಡಿ ಗ್ರೂಪ್ ಅವರು ಕಸ ಗುಡ್ಸಕ್ಕೆ ಬರೋರು ಬಾತ್ರೂಮ್ನ ಏನು ಹಿಂಗೆ ಮಾಡ್ಕೋತಿರಲ್ಲ, ನಿಮ್ಮ ಮನೇನು ಹಿಂಗೆ ಮಾಡ್ತೀರ, ನೀವು ಅನ್ನ ತಿಂತೀರಾ, ಇನ್ನೊಂದು ತಿಂತೀರಾ, ಏನು ಕೆಟ್ಟ ಸರ್.
D group. ಡಾಕ್ಟರ್ಸ್ ಎಲ್ಲ ಹೆಂಗಿದ್ದಾರೆ? ಪರವಾಗಿಲ್ಲ.
ಡಾಕ್ಟರ್ಸ್ಗಳದ್ದು ಏನೂ ತೊಂದರೆ ಇಲ್ಲ ಸರ್. ಇಲ್ಲಿ ಡಿ ಗ್ರೂಪ್ ಅವ್ರದ್ದು ಏನೂ ತೊಂದರೆ ಇಲ್ಲ.
ಒಳಗಡೆ ನರ್ಸಸ್ಸು, ಇನ್ನೇನು ವಾಟರ್ ಪ್ರಾಬ್ಲಮ್ ಇದೆಯಾ?
ವಾಟರ್ ಪ್ರಾಬ್ಲಮ್ ಸರ್, ಕುಡಿಯೋಕೆ ನೀರಿಲ್ಲ. ರಾತ್ರಿ 11:30ಗೆ ಹೋಗಿದ್ದೀನಿ, ಎಲ್ಲ ಹೋಟೆಲ್ಗಳಲ್ಲೂ ಹುಡುಕ್ತಾ ಇದ್ದೀನಿ, ನೀರಿಲ್ಲ ಸರ್ ಕುಡಿಯೋಕ್ಕೆ.
ಇಲ್ಲೇ ಕೆಳಗಡೆ
Sir, good evening sir.
Filter ಮುಂದೆನೇ ಇತ್ತಲ್ಲಪ್ಪ ಫಿಲ್ಟರ್ ವಾಟರ್.
Sir, ಡಾಕ್ಟ್ರುಗಳಿದ್ದಾರೆ ಸರ್, ಅವರು ಟ್ರೈನಿಂಗ್, ಅವರು ಒಂದು ಸ್ವಲ್ಪ ರೆಸ್ಪೆಕ್ಟ್ ಮಾಡಲ್ಲ ಸರ್.
ಫುಲ್ ಹೊಸ್ಸಾಗ್ಬಿಟ್ಟಿದೆ ಇಲ್ಲೆಲ್ಲ.
ಪಾಪ ಎಮರ್ಜೆನ್ಸಿಗೆ ಹೋದರೆ ಸರ್ ಅವರು, ಸರ್
ಅದು ಅದ್ರ ಮೇಲೆ ಮಲಗಿಸ್ಬಿಡೋರು ಹೋಗ್ಬಿಟ್ಟು.
ನೋಡಿ, ಲಾಟ್ ಆಫ್
ಸರ್ ಎಮರ್ಜೆನ್ಸಿಗೆ ಹೋದರೆ ಸರ್,
This
D ದುಡ್ಡವರು ತುಂಬಾ ಕೇಳ್ತಾರೆ.
ಎಮರ್ಜೆನ್ಸಿಗೆ ಒಂದು ನಿಮಿಷ ಸರ್,
ನಮಗೆ ಏಜೆನ್ಸಿಯಿಂದ ಬಂದಿರೋದು ಅವ್ರದ್ದೇ ಸರ್ ಪ್ರಾಬ್ಲಮ್.
ಅಮ್ಮ, ನೀವು ಎಲ್ಲದಕ್ಕೂ
ಹಾಕಿದ್ರು ಎಲ್ಲ ಹೊಂಟೋರು ಸರ್, ಯಾರು ಇಲ್ಲ. ಸಿಸ್ಟರ್ ಕೇಳಿದ್ರೆ ಹಿಂಗೆ ಅಂದರೆ ನಿಮ್ಗೆ ಏನು ಗೊತ್ತಾಯ್ತದೆ, ಅದೆಲ್ಲ ಮಾಡ್ತಾರೆ. ತುಂಬ ಬೇಜಾರಾಗಲ್ವ ಸರ್?
ಆನ್ಸರ್ ಮಾಡ್ಬೇಕು ಕರೆಕ್ಟ್. ಅವರು ಪೇಷಂಟ್ಸ್ ಕರ್ಕೊಂಡು ಬಂದಿರ್ತಾರೆ.
respond ಮಾಡ್ಬೇಕು.
ಸರ್. ಆಮೇಲೆ ಸರ್ ನಾಳೆ ಆಪ್ರೇಷನ್ ಅಂದರೆ
ಅವ್ರಿಗೆ ನೋಡ್ರಿ, ಒಂದ್ ನಾಲ್ಕು ಒಳ್ಳೆ ಮಾತಾಡಿದ್ರೆ ಅಷ್ಟು 50% ಅವ್ರಿಗೆ ಇದು ಕೊಟ್ಟಾಗ.
ಇಲ್ಲ, we have to respond, sir.
ಸರ್, ನಾಳೆ ಆಪ್ರೇಷನ್ ಅಂದರು ಸರ್, ನಾಳೆಯಿಂದ ಪಾರ್ಟಿ ಸತ್ತೋಗಿರ್ತಾನೆ. ಒಂದು ತಿಂಗಳಿಂದ ಅಡ್ಮಿಟ್ ಮಾಡ್ಕೊಂಡು ಸರ್, ವಾಸಿ ಐತೆ ವಾಸಿ ಐತೆ ಅನ್ಕೊಂಡು ಸರ್, ಆಪ್ರೇಷನ್ ಕಷ್ಟಪಟ್ಟು ಸತ್ತೋಗ್ತಾನೆ. kr hospital ಬಡವರು ಬಡವರು ಬಂದ್ರಲ್ಲ ಸರ್, ಆರು.
ಹೌದು,
10:30 11 ಗಂಟೆ ಆದ್ರೂ ಯಾರನ್ನಾದ್ರೂ ಎಕ್ಸ್ರೇ ಕರ್ಕೊಂಡು ಹೋಗ್ಬೇಕು, ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ.
ಅಲ್ಲ, ಅವರು ಸ್ಟಾಫ್ ಸ್ಕೇರ್ಸಿಟಿನೂ ಇದೆ. ನಾನು ಇವಾಗ ಮಿನಿಸ್ಟ್ರಿಗೆ ಮಾತಾಡ್ತೀನಿ, ಗೌರ್ಮೆಂಟ್ಗೂ ರೆಕಮೆಂಡೇಶನ್ ಮಾಡ್ತೀನಿ. ಈಗ ಇದನ್ನು ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ ನಾನು, ಸುಮೋಟೋ ಕೇಸು ನಿಮ್ದೆಲ್ಲ ನೋಟ್ ಮಾಡ್ಕೋತೀನಿ.